Hi guys, welcome back to Prasannadhanush YouTube channel.
Guys, finally Bigg ಬಾಸ್ನ ಕಡೆ ಪ್ರೋಮೋ ಅಂತಲೇ ಹೇಳ್ಬೋದು. ಸೊ ಮನೆ ಒಳಗಡೆ ನೀಟಾಗಿ ಗ್ಲಿಮ್ಸ್ನ ಹಾಕಿದ್ದಾರೆ.
Yes, ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ ಈ ಸಲ ಸ್ವಲ್ಪ ಚೇಂಜ್ ಆಗಿದೆ ಅಂತ ಅನ್ಸುತ್ತೆ Bigg Boss voice. So last year compare ಮಾಡಿದ್ರೆ
Yes, so last year ಇರೋರು ಈ ಸತಿ ಬಂದಿಲ್ಲ, ಬಟ್ ತುಂಬ ಜನ ನಾನು ನೋಡ್ತಾ ಇದ್ದೆ. ಆ್ಯಕ್ಚುಲಿ ನನಗೆ ಯಾಕೋ ಲಾಸ್ಟ್ ಇಯರ್ ತುಂಬ ಇಷ್ಟ ಆಗಿತ್ತು, ಬಟ್ ಈ ಸತಿ ಇದು ನನಗೆ ಅಷ್ಟು ಸ್ವಲ್ಪ ಗ ರಗಡ್ ಬ ವಾಯ್ಸ್ ಬರುತ್ತೆ.
ಸ್ವಲ್ಪ ರಗಡ್ ಬರ್ತಾ ಇದೆ ಈ ಸರಿ. ಹೌದು,
ಬಟ್ ಎನಿವಾಸ್ ಏನು ಮಾಡೋಕ್ಕಾಗಲ್ಲ, ಅವ್ರು ಚೇಂಜ್ ಮಾಡ್ಕೊಂಡಿರ್ತಾರೆ ಅಂತ ಅನ್ಕೊತೀನಿ. ಸೊ ಮೇ ಬಿ ಹನ್ನೊಂದಲ್ವಾ, ಹೊಸ್ದಾಗಿ ಚೇಂಜ್ ಮಾಡೋಣ ಅಂತ ಮೇ ಬಿ ಚೇಂಜ್ ಮಾಡಿರ್ಬೋದೇನೋ.
ಹೊಸ ಅಧ್ಯಾಯ, ಹೊಸ ಆಟ, ಹೊಸ ಮನೆ ಎಲ್ಲ ಹೊಸಬ್ರೆ ಬಂದಿದೆ. ಬಟ್ ಆ್ಯಂಕರ್ ಮಾತ್ರ ಹಳಬ್ರೆ. ಸೊ ಈ ಸತಿ ವಾಯ್ಸ್ ಮಾತ್ರ ಚೇಂಜ್ ಆಗಿದೆ ಅಂತ ನಮಗನ್ನಿಸ್ತು.
ಎಸ್
ಸೊ ನಿಮ್ಗೆ ಅನಿಸ್ತು ಆ ವಾಯ್ಸು ಚೇಂಜ್ ಇದೆಯಾ ಇಲ್ವಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಗೈಸ್, ಈ ವಿಡಿಯೋದಲ್ಲಿ ಸ್ವರ್ಗಕ್ಕೆ ಎಷ್ಟು ಜನ ಹೋಗ್ತಾರೆ, ನರಕಕ್ಕೆ ಎಷ್ಟು ಜನ ಹೋಗ್ತಾರೆ ಅಂತ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡೋದನ್ನ ಮರಿಬೇಡಿ.
ಎಸ್ ಸೊ ಗೈಸ್, ಟೋಟಲ್ ಆಗಿ ಹೇಳಬೇಕು ಅಂತಂದರೆ ನಾವು ಸ್ವರ್ಗದ ಬಿಟ್ಬಿಡಿ, ಸೊ ನರಕದಲ್ಲೇ ಎಂಟು ಜನ ಇರ್ತಾರೆ. ಸೊ ಎಂಟು ಜನಕ್ಕೂ ಏನಪ್ಪ ಫೆಸಿಲಿಟೀಸ್ ಇರುತ್ತೆ ಅಂತಂದರೆ ನಿಮ್ಗೆ ಏನು ಫೆಸಿಲಿಟೀಸು ಕೊಡಲ್ಲ, ಎಕ್ಸೆಪ್ಟ್ ಫುಡ್ ಕೊಡ್ತಾರೆ, ವಾಟರ್ ಇರುತ್ತೆ, ಬೇಸಿಕ್ ಫೆಸಿಲಿಟೀಸ್, ಟಾಯ್ಲೆಟ್ಸ್ ಎಲ್ಲ ಇರುತ್ತೆ. ಬಟ್ ಇವ್ರು ಇವ್ರಿಗಿರೋ ಥರ ಟಾಯ್ಲೆಟ್ಸ್ಗಳಾಗಲಿ ಆಮೇಲೆ ಬೆಡ್ಗಳಾಗಲಿ ಅವೆಲ್ಲ ಅಲೌ ಮಾಡೋದಿಲ್ಲ ಆ್ಯಕ್ಚುಲಿ. ಸೊ ಏನಪ್ಪ ಇವಾಗ ಅಂತಂದರೆ ಎಂಟು ಜನ ಏನಿರ್ತಾರೆ ಕಂಟೆಸ್ಟೆಂಟ್ಗಳು ಗೊತ್ತಾ? ಸೊ ಆ ಕಂಟೆಸ್ಟೆಂಟ್ಗಳು ಕಷ್ಟಪಟ್ಟು ಡೈಲಿ ಒಂದೊಂದು ಟಾಸ್ಕ್ ಇರುತ್ತೆ, ಆ ಫುಡ್ಗೂ ಕೂಡ ಟಾಸ್ಕಲ್ಲಿ ಗೆದ್ದು ಮೇ ಬಿ ಫುಡ್ ತೊಗೊಬೇಕು ಅಂತ ಇದೆ.
ಹೌದು,
ಆಲ್ರೆಡಿ ಬಿಗ್ ಬಾಸ್ ಅವರು ಕೂಡ ಬಾಯಲ್ಲೇ ಹೇಳಿದ್ದಾರೆ, ಏನಪ್ಪ ಅಂತಂದರೆ ಒಂದು ದಿನ ಫುಡ್ಗೆ ಅಲ್ಲಿ ಸ್ವರ್ಗದಲ್ಲಿ ಇರೋರಿಗೆ ಈಸಿಯಾಗಿ ಸಿಗುತ್ತೆ, ಮೃಷ್ಟಾನ್ನ ಸಿಕ್ಕಿಲ್ಲ ಅಂತಂದ್ರೂ ಫುಡ್ ಈಸಿಯಾಗಿ ಸಿಗುತ್ತೆ. ಬಟ್ ನರಕದಲ್ಲಿರೋರಿಗೆ ಮೃಷ್ಟಾನ್ನ ಸಿಕ್ಕಿಲ್ಲ ಅಂತಂದ್ರೂ ಫುಡ್ಗಾಗಿ ಕಷ್ಟಪಡಬೇಕಾಗುತ್ತೆ ಒಂದು ದಿನದ ಫುಡ್ಗೆ ಅಂತ ಇದೆ.
ಆ್ಯಂಡ್ ನೀವು ಕೇಳ್ಬೋದು ಹೆಂಗೆ ಎಂಟು ಜನನೇ ಕರೆಕ್ಟಾಗಿ ನರಕಕ್ಕೆ ಹೋಗ್ತಾರೆ ಅಂತ ಕೇಳ್ಬೋದು. ಆ್ಯಕ್ಚುಲಿ ಬಿಗ್ ಬಾಸ್ ಅವರೇ ಲೈಕ್ ಈಗ ಬಿಟ್ಟಿರೋ ಪ್ರೋಮೋದಲ್ಲೇ ನೀವು ಬೆಡ್ಗಳನ್ನ ಕೌಂಟ್ ಮಾಡ್ಬೋದು.
ಎಸ್, ಸೊ ಎಂಟು ಬೆಡ್ ಅಂತಂದರೆ ಚಾಪೆಗಳು ಹಾಕಿರೋದು, ಎಂಟು ಚಾಪೆಗಳಿದೆ.
ಎಂಟು ಬೆಡ್ಗಳಿದೆ. ಹೌದು, ಸೊ ಎಂಟು ಚಾಪೆಗಳಾಕಿದೆ. ಅದ್ರ ಪ್ರಕಾರ ನಾವು ಲೈಕ್ ಹೇಳ್ತಾ ಇರೋದು ಎಂಟು ಜನ ನರಕಕ್ಕೆ ಹೋಗ್ತಾರೆ. ಎಂಟು ಜನದಲ್ಲಿ ಒಬ್ಬರು ಲೀಡರ್ಗೆ ದಿವಾನ ಥರ ಒಂದು ಹಾಸಿಗೆ ಥರ ಹಾಕಿದರೆ ಅದು ಅವ್ರಿಗೆ ಪ್ರೊವೈಡ್ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀವಿ.
ಎಸ್ ಗೈಸ್, ಒಟ್ಟಿನಲ್ಲಿ ಇದೊಂಥರ ಹೆಂಗಾಗ್ಬಿಡೈತೆ ಅಂತಂದರೆ ಬಿಗ್ ಬಾಸ್ ಫಸ್ಟ್ ಆದರೆ ಬಂದವರೆಲ್ಲ ಒಳಗಡೆ ಹೋಗಿ ಒಂದು ವಾರ ಫುಲ್ ಎಂಜಾಯ್ ಮಾಡಿಕೊಂಡು ಆ ನಂತರ ಟಾಸ್ಕ್ಗಳಾಗಲಿ ಇಲ್ಲಾಂದರೆ ಒಂದು ಗ್ರೂಪ್ ಕ್ರಿಯೇಟ್ ಆಗೋದಾಗಲಿ ಆಗ್ತಿತ್ತು. ಬಟ್ ಈ ಸತಿ ಹಾಗಲ್ಲ ಗುರು, ಡೈರೆಕ್ಟಾಗಿ ಒಳಗಡೆ ಹೋಗ್ತಾ ಇರ್ತಾರೆ ವಿತೌಟ್ ಫುಡ್. ನರಕಕ್ಕೆ ಬಂದಿರೋರಿಗೆ ವಿತ್ ಫುಡ್ ಇರಲ್ಲ, ಅದೇನು ಎತ್ತಕತೆ ಯಾವ ರೀತಿ ನಡೆಯುತ್ತೆ ಅನ್ನೋದು ಒಂದು ಕುತೂಹಲನ ಇಟ್ಕೊಂಡಿದ್ದಾರೆ ಬಿಗ್ ಬಾಸ್ ಆ್ಯಕ್ಚುಲಿ ಈ ಸತಿ.
ಎಸ್,
ಬಟ್ ನಾ ಏನಪ್ಪ ಅನ್ಸುತ್ತೆ ನನ್ನ ಪ್ರಕಾರ ಅಂತಂದರೆ, ಸೊ ಒಳಗಡೆ ಹೋಗಿದ ತಕ್ಷಣ ನಿಮಗೆ ಫುಡ್ ಅಲವೆನ್ಸಲ್ಲಿ ಯಾವ ರೀತಿ ಕೊಡ್ಬೋದು ಅದು ಒಂದು ಸ್ವಲ್ಪ ಡೌಟ್ ಹೊಡಿತಾ ಇದೆ ನನಗೆ. ಆ್ಯಕ್ಚುಲಿ ಈ ನರಕಕ್ಕೆ ಬಂದಿರೋರಿಗೆ ಮೇ ಬಿ ಫಸ್ಟ್ನೇ ದಿನನೇ ಒಂದು ಎರಡನೇ ದಿನ ಬಿಟ್ಕೊಂಡು ಟಾಸ್ಕ್ ಇದ್ರೂ ಇರ್ಬೋದು ಗುರು, ಹೇಳೋಕ್ಕಾಗಲ್ಲ,
ಹೌದು, ಟಾಸ್ಕ್ ಕೊಟ್ಟಿನೇ ಅವ್ರಿಗೆ ಫುಡ್ ಪಡೆಯುವಂಥ ಒಂದು ಅಧಿಕಾರಗಳನ್ನ ಕೊಟ್ಟಿರ್ತಾರೆ.
ಇರ್ಬೋದು ಮೇ ಬಿ, ಹೇಳೋಕ್ಕಾಗಲ್ಲ. ಯಾಕಂತಂದರೆ ಸ್ವಲ್ಪ ಕಷ್ಟ ಆಗ್ಬೋದೇನೋ. ಈ ಏನಪ್ಪ ಅಂತಂದರೆ ಈಗ ನಿಮ್ಗೆ ಗೊತ್ತಿರೋ ಹಾಗೆ ಲಾಸ್ಟ್ ಸೀಸನ್ನು ಸ್ನೇಕ್ ಶ್ಯಾಮ್ ಅವ್ರು ಬಂದಿದ್ರು, ಅವ್ರು ಸ್ವಲ್ಪ ಏನೋ ಉಸಿರಾಟದ ಪ್ರಾಬ್ಲಮ್ಮು ಅದು ಇದು ಏಜ್ ಆಗಿತ್ತು ಅಂತ ಒಂದು ಸ್ವಲ್ಪ ಕಷ್ಟಪಡ್ತಿದ್ರು. ಆಮೇಲೆ ಬೇಗನೂ ಕೂಡ ಆಚೆ ಹೋದ್ರು ಅವ್ರು ಬಂದಿದ್ದ ದಿನ ಒಂದು ನೆಕ್ಸ್ಟ್ ವಾರಕ್ಕೇ ಹೋದ್ರು ಅನ್ಕೊಂತೀನಿ ಅವರು, ಒನ್ ವೀಕ್ ಅಷ್ಟೇ ಇದ್ದಿದ್ದು.
ಒನ್ ವೀಕ್ ಅಷ್ಟೇ ಇದ್ದಿದ್ದವರು.
ಅದೇ ರೀತಿ ಈ ಥರ ವಯಸ್ಸಾಗಿರೋ ಕ್ಯಾಂಡಿಡೇಟ್ ಏನಾದರೂ ಬಂದರೆ ಪ್ರಾಬ್ಲಮ್ ಆಗ್ಬೋದೇನೋ ನರಕದಲ್ಲಿರೋಕ್ಕೆ ಅಷ್ಟೇ.
ಅದು ಅವ್ರು ಡೈರೆಕ್ಟ್ ನರ್ಕಕ್ಕೆ ಹೋದರೆ ನೀನು ಹೇಳಿದ ಹೇಳ್ದಂಗೆ ಒಂದು ವೀಕ್ಗೆ ಹೋಗ್ಬೋದು, ಹೇಳೋಕ್ಕಾಗಲ್ಲ.
ಕಷ್ಟ ಆಗುತ್ತೆ, ಹೇಳಕ್ಕಾಗಲ್ಲ. ಸೊ kicchasudeep ಸರ್ ಬಾಯಲ್ಲಿ ಬಂತು ಆ್ಯಕ್ಚುಲಿ ಏನಪ್ಪಾ ಅಂತಂದ್ರೆ, ಸೊ ಸ್ವರ್ಗದಲ್ಲಿ ಇರಬೇಕಾಗಿರೋರು ನರಕದಲ್ಲಿ ಇರ್ಬೋದು, ನರಕದಲ್ಲಿ ಇರಬೇಕಾಗಿರೋರು ಸ್ವರ್ಗದಲ್ಲೂ ಇರ್ಬೋದು.
ಎಸ್.
ಸೊ ಇಲ್ಲಿ ಯಾರು ನಿಮ್ಮ ಫ್ರೆಂಡ್ಸ್ ಅಲ್ಲ, ಬೆನ್ ಫ್ರೆಂಡ್ಸ್ ಅಂದ್ಕೊಂಡಿರೋರು ಎಲ್ಲ ಆ್ಯಕ್ಚುಲಿ ಬೆಂಚೂರಿ ಹಾಕಿದ್ರು ಹಾಕ್ಬೋದು ಅಂತ ಒಂದು ಪ್ರ kicchasudeep ಸರೇ ಬಾಯಲ್ಲಿ ಹೇಳ್ಬಿಟ್ಟಿದ್ದಾರೆ. ಸೊ ಬಿಗ್ ಬಾಸ್ ಅನ್ನೋದೇ ಹಾಗೆ ಗೇಮ್ ಶೋ. ಆ್ಯಕ್ಚುಲಿ ನಾವು ಗೇಮ್ ಶೋನ ಗೇಮ್ ಶೋ ಥರನೇ ನೋಡಬೇಕಾಗುತ್ತೆ.
ಆ್ಯಂಡ್ ಗೈಸ್, ಇನ್ನೊಂದು ಈಗ ಬಿಟ್ಟಿರೋ ಪ್ರೋಮೋದಲ್ಲಿ ಹೈಲೈಟೆಡ್ ವಿಡಿಯೋ ಏನು ಅಂತಂದರೆ, ಲೈಕ್ ಚಾಮುಂಡೇಶ್ವರಿ ತಾಯಿಯ ಒಂದು ವಿಗ್ರಹನ ತೋರಿಸಿದ್ರು. ಪ್ರತಿ ವರ್ಷನೂ ಲೈಕ್ ದೇವ್ರ ವಿಗ್ರಹ ಇದ್ದೇ ಇರ್ತಿತ್ತು. ಈ ಸತಿ ವಿಗ್ರಹ ಸ್ವಲ್ಪ ಚೇಂಜಸ್ ಮಾಡಿದ್ದಾರೆ. ಸೊ ಅದನ್ನು ಕೂಡ ಲೈಕ್ ತೋರಿಸಿದ್ರು.
ಸೊ ಒಟ್ನಲ್ಲಿ ಗೈಸ್ ಒಂಥರ ಬಿಗ್ ಬಾಸ್ ಈ ಸತಿ ಯಾವ ರೀತಿ ವರ್ಕ್ ಆಗುತ್ತೆ, ಯಾವ ರೀತಿ ಇರುತ್ತೆ ಅನ್ನೋದು ಒಂದು ಕುತೂಹಲನ ಇಟ್ಕೊಂಡಿದ್ದಾರೆ. ಸೊ ಸ್ವರ್ಗ ನರಕ ಕಾನ್ಸೆಪ್ಟ್ ಎಲ್ಲರಿಗೂ ಗೊತ್ತೇ ಇದೆ, ಬಟ್ ಸ್ಟಿಲ್ ನೋಡೋಣ.
ಎಸ್,
ಇನ್ನೇನು ಆರು ಗಂಟೆ, ಇನ್ನೇನು ಕೆಲವೇ ಗಂಟೆಗಳಿದೆ ಆ್ಯಕ್ಚುಲಿ ಇದು ಬಿಗ್ ಬಾಸ್ ಸ್ಟಾರ್ಟ್ ಆಗೋದಕ್ಕೆ ಗ್ರ್ಯಾಂಡ್ ಫಿನಾಲಿ. ಆ್ಯಂಡ್ ನಮ್ಮ ಕಿಚ್ಚ ಬಾಸ್ನ ಲುಕ್ ನೋಡಿದ್ರಲ್ಲ, ಏನು ಅನ್ನಿಸ್ತು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನನಗೊಂಥರ ಒನ್ ಆಫ್ the best ಅಂತ ಹೇಳ್ತೀನಿ ಆ್ಯಕ್ಚುಲಿ. ಸೊ ಈ ಟಿ ವಿ ಇಂಡಸ್ಟ್ರಿನ ರೂಲರ್ ಅಂತಲೇ ಹೇಳ್ಬೋದು.
ಹೌದು.
ಸುದಿ ಫಿಲಮ್ ಬಿಟ್ಬಿಡಿ, ಫಿಲಮಲ್ಲಿ ಅವರೇ ಲೆವೆಲ್ಲೇ ಬೇರೆ ಅವ್ರದ್ದು, but still industry T V industry ಅಂತ ಬಂದಾಗ ಅದೊಂಥರ ಕಿಂಗ್ ಅಂತ ಹೇಳ್ತಾ ಗೊತ್ತಾ, ದೊಡ್ಡಣ್ಣ ಅಂತ ಹೇಳ್ತಾರಲ್ಲ, ಆ್ಯಕ್ಚುಲಿ ದೊಡ್ಡಣ್ಣ ಅಲ್ಲ ಕಿಂಗ್ ಅಂತಲೇ ಹೇಳಬೇಕು ಕಿಚ್ಚ ಸುದೀಪ್ ಸರ್ನ. ಸೊ ಎನಿವೇಸ್ ಗೈಸ್, ಸೊ ನಿಮ್ಗೆ ಅನಿಸ್ತು ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ಸೊ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ ಗೈಸ್. Until then.
Bye.